Hi hello friends, welcome to Deepa kitchen. ನೀವು ನೀವೇನಾದರೂ ಡಯಟ್ ಒಳಗಿದ್ರೇನ್ರಿ? ಹಂಗಂದ್ರೆ ಡಯಟ್ ಅಂದ್ರೆ ಟೇಸ್ಟ್ ಬಿಟ್ಟೆ ಬದುಕೋದು ನೋಡ್ರಿ. ಅದಕ್ಕಾಗಿ ನಾ ಹೆಲ್ದಿ ಆಗಿರುವಂಥ ರೆಸಿಪಿ ನಿಮಗೋಸ್ಕರ ತಂದೀನಿ ನೋಡ್ರಿ. ಒಂದೇ ತಿಂದ್ರೆ ಸಾಕ್ರಿ, ಹೊಟ್ಟೆ ತುಂಬುತ್ರಿ, ಎನರ್ಜಿ ಕೂಡ ಹೆಚ್ಚಾಗತ್ರಿ. ಈ ರೆಸಿಪಿನ ನೀವು ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೂ ಆಗ್ಬೋದ್ರಿ ಅಥವಾ ಮಧ್ಯಾಹ್ನ ಡಿನ್ನರ್ಗೂ ಆಗ್ಬೋದು ನೋಡ್ರಿ. ಪರ್ಫೆಕ್ಟ್ ಆಗಿರುವಂಥ ವೇಟ್ ಲಾಸ್ ರೆಸಿಪಿ ನಿಮ್ಮ ಜೊತೆ ಇವತ್ತು ಶೇರ್ ಮಾಡತ್ತೀನಿ ನೋಡ್ರಿ. ಬರ್ರಿ ಇಲ್ಲಿ ನೋಡ್ರಿ, ಇಲ್ಲಿ ನೀರು ಕುದ್ಸಾಕ್ ಇಟ್ಕೊಂಡಿನ್ರಿ ಒಂದು ಬೊಗೋಣಿ ಒಳಗೆ. ಒಂದ್ ಕಟ್ ಆಗುವಷ್ಟು ಪಾಲಕ್ ಸೊಪ್ಪು ಹಾಕೊಂಡೀನ್ರಿ. ಫ್ರೆಶ್ ಇರುವಂತ ಪಾಲಕ್ ಹಾಕೋರಿ. ನೆಕ್ಸ್ಟ್ ಸ್ವಲ್ಪ ಉಪ್ಪು ಹಾಕೊಂಡು ಒಂದ್ ಐದ್ ನಿಮಿಷ ಇದನ್ನ ನೀರೊಳಗ ಕುದಿಸ್ಕೋಬೇಕಾಗತ್ರಿ. ಉಪ್ಪು ಎದಕ್ ಹಾಕೋದಂದ್ರ ಉಪ್ಪು ಹಾಕೋದ್ರಿಂದ ಕಲರ್ ಅನ್ನೋದು ಚೇಂಜ್ ಆಗಲ್ರಿ. ಇವಾಗ ನೋಡ್ರಿ, ತೆಗೆದು ಒಂದ್ ಪ್ಲೇಟ್ದಾಗ ಹಾಕೊಳ್ಳೋಮಂತ್ರಿ. ಇದು ಸ್ವಲ್ಪ ಕೋಲ್ಡ್ ಆಗುತ್ತಲ್ರಿ, ಅವಾಗ ನಾವೇನ್ ಮಾಡ್ಬೇಕಾಗತ್ರಿ, ಮಿಕ್ಸಿ ಜಾರಿ ಒಳಗ ಇವಾಗ ಇದನ್ನೆಲ್ಲ ತೆಗೆದು ನಾನು ಮಿಕ್ಸಿ ಜಾರಿ ಒಳಗ ಹಾಕೊಳತೀನಿ ನೋಡ್ರಿ ಕೋಲ್ಡ್ ಆಗನ. ಮತ್ತ ಸ್ವಲ್ಪ ಇದು ಕೂಡ ಹಾಕೊಂಡೇನ್ರಿ, ಕೊತ್ತಂಬರಿ ಸೊಪ್ಪು. ಇದ್ ನೋಡ್ರಿ, ನೈಸ್ ಆಗಿ ಈ ತರ ರುಬ್ಕೋಬೇಕಾಗತ್ರಿ ನಾವು. ಫ್ರೆಶ್ ಪಾಲಕ್ ಪೇಸ್ಟ್ ರೆಡಿ ಐತ್ ನೋಡ್ರಿ. ನೆಕ್ಸ್ಟ್ ಒಂದ್ ಕಪ್ ಒಳಗ ನಾನ್ ಮೈದಾ <laughs> ಗೋಧಿ ಹಿಟ್ಟು ತಗೊಂಡಿನ್ರಿ. ಗೋಧಿ ಹಿಟ್ಟೊಳಗ ಸ್ವಲ್ಪ ಉಪ್ಪು ಹಾಕೊಂಡೇನ್ರಿ. ನೆಕ್ಸ್ಟ್ ನಾವ್ ಏನ್ ಪಾಲಕ್ ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡೇವಲ್ರಿ, ಅದು ಕೂಡ ಹಾಕೊಳತೀನಿ ನೋಡ್ರಿ. ಪಾಲಕ್ ಯಾರ್ ತಿನ್ನಂಗಿಲ್ಲ ಅಂತಾರ ನೋಡ್ರಿ, ಅವ್ರಿಗ್ ನೀವ್ ಈ ತರ ಮಾಡ್ಕೊಡ್ಬೋದ್ರಿ. ಅಥವಾ ವೇಟ್ ಲಾಸ್ ಮಾಡೋರ್ಗುನು ಈ ತರ ಬೆಳಿಗ್ಗೆ ಬೆಳಿಗ್ಗೆ ಈ ತರ ಪಾಲಕ್ ಪರೋಟ ಮಾಡ್ಕೊಟ್ರಂದ್ರ ಹೊಟ್ಟಿ ಕೂಡ ಜಲ್ದಿ ತುಂಬುತ್ರಿ, ಎನರ್ಜಿ ಕೂಡ ಇರುತ್ರಿ. ಈಗ ನೋಡ್ರಿ, ಹಿಟ್ಟು ಕೂಡ ರೆಡಿ ಐತ್ರಿ. ಸಣ್ಣ ಸಣ್ಣ ಚಪಾತಿ ಮಾಡಾಕ್ ಯಾವ ತರ ಉಂಡೆ ತಗೋತೀವಲ್ರಿ, ಅದೇ ರೀತಿ ಈ ತರ ಉಂಡೆ ರೆಡಿ ಮಾಡಿ ಇಟ್ಕೋಬೇಕಾಗತ್ ನೋಡ್ರಿ. ಇವಾಗ ಇದನ್ನ ಏನ್ ಮಾಡ್ಬೇಕ್ರಿ, ಸ್ವಲ್ಪ ಹಿಟ್ಟೊಳಗ್ ಅದ್ಕೊಂಡು ಲಟ್ಟಸ್ಕೋಬೇಕಾಗತ್ರಿ. ನೀವು ಬೇಕಂದ್ರ ಚಪಾತಿ ತರಾನು ಮಾಡ್ಕೊಂಡ್ರ ಬರುತ್ರಿ, ಇಲ್ಲ ಲಚ್ಚ ಪರೋಟ ಮಾಡ್ಕೊಂಡ್ರು ಬರ್ತೈತ್ ನೋಡ್ರಿ. ಇಲ್ಲಿ ನೋಡ್ರಿ, ನಾನು ಲಚ್ಚ ಪರೋಟಾನೇ ಮಾಡಾತೀನ್ರಿ. ಈಗ ನೋಡ್ರಿ, ಚಪಾತಿ ತರ ಲಟ್ಟಸ್ಕೊಳ್ಳೋದಾಗನ ಸ್ವಲ್ಪ ಎಣ್ಣೆ ಹಾಕೋಬೇಕಾಗತ್ರಿ. ನೀವು ಬೇಕಂದ್ರ ಹಾಕೋಬೋದ್ರಿ, ಇಲ್ಲಾಂದ್ರ ಹಾಗೆ ಕೂಡ ಮಾಡ್ಬೋದ್ರಿ. ಈಗ ಎಣ್ಣೆ ಹಚ್ಕೊಂಡು ಮ್ಯಾಲ ಸ್ವಲ್ಪ ಹಿಟ್ಟನ್ನು ಉದುರ್ಸ್ಕೋಬೇಕಾಗತ್ರಿ. ಇವಾಗ ನೋಡ್ರಿ, ಒಂದೇ ತರ ಈ ತರ ಫೋಲ್ಡ್ ಮಾಡ್ಕೊಂಡ್ ಹೋಗ್ಬೇಕಾಗತ್ರಿ ನೋಡ್ರಿ. ಈ ತರ ನೀವು ಬೇಡ ಈ ತರ ನಮ್ಗ್ ಆಗಲ್ಲ ಅಂತಂದ್ರ ಸಿಂಪಲ್ ಆಗಿ ಚಪಾತಿ ಕೂಡ ಮಾಡ್ಕೋಬೋದ್ರಿ. ಯಾಕಂದ್ರ ನಾವ್ ಇದ್ರೊಳಗ ಎಲ್ಲಾ ಹೆಲ್ದಿಯಾಗಿ ಬಳಸ್ಯಾವ ನೋಡ್ರಿ. ಗೋಧಿ ಹಿಟ್ಟು ಐತ್ರಿ, ನೆಕ್ಸ್ಟ್ ಪಾಲಕ್ ಐತ್ರಿ. ಪಾಲಕ್ ಒಳಗಂತ್ರು ಜಾಸ್ತಿ ವಿಟಮಿನ್ಸ್, ಫೈಬರ್, ಆಮೇಲೆ ಕಬ್ಬಿಣಾಂಶ ಜಾಸ್ತಿ ಇರ್ತೈತಿ ನೋಡ್ರಿ. ನೆಕ್ಸ್ಟ್ ಈ ತರ ಇದನ್ನ ಫೋಲ್ಡ್ ಮಾಡ್ಕೊಂಡು ಇವಾಗ ಲಟ್ಟಸ್ಕೊಳಮಂತ್ರಿ ಚಂದಾಗಿ. ನೋಡ್ರಿ, ಎಷ್ಟ್ ಮಸ್ತ್ ಕಾಣ್ಸತೈತಲ್ರಿ ಇದು, ಟೇಸ್ಟ್ ಕೂಡ ಸೂಪರ್ ಆಗಿರ್ತೈತಿ ನೋಡ್ರಿ. ಇವಾಗ ನೋಡ್ರಿ, ಇದನ್ನ ತೆಳುವಾಗಿ ಲಟ್ಸ್ಕೊಳ್ಳೋದಿಲ್ರಿ, ಸ್ವಲ್ಪ ದಿಪ್ಪಾಗೆ ಲಟ್ಸ್ಕೋಬೇಕಾಗತ್ರಿ ನೋಡ್ರಿ. ಇವಾಗ ಆಗೇತ್ರಿ. ಸ್ವಲ್ಪ ಮೇಲ್ಗಡೆ ಎಣ್ಣೆ ಹಾಕೊಂಡು ಇವಾಗ ಇದನ್ನ ತವಾ ಮೇಲೆ ಹಾಕೊಳ್ಳೋಮಂತ್ರಿ.
ತವಾ ಕೂಡ ಇಲ್ಲಿ ನಾ ಕಾಯ್ದೈತ್ರಿ, ತವಾ ಒಳಗ್ ಹಾಕಾತೀನಿ ನೋಡ್ರಿ. ನೀವ್ ಈ ತರ ಚಿ ಸಿಂಪಲ್ ಅಂದ್ರ ಎಣ್ಣೆ ಹಚ್ಕೊಳಾರ್ದೇನು ಮಾಡ್ಕೋಬಹುದ್ರಿ, ಬೇಕಂದ್ರ ಎಣ್ಣೆ ಕೂಡ ಹಚ್ಕೋಬಹುದ್ರಿ, ಇಲ್ಲ ತುಪ್ಪ ಕೂಡ ಹಚ್ಕೋಬಹುದ್ರಿ. ನೀವ್ ವೇಟ್ ಲಾಸ್ ಮಾಡಾತಿದ್ರಂದ್ರ ಎಣ್ಣೆ ತುಪ್ಪ ಸ್ಕಿಪ್ ಮಾಡ್ಬಿಡ್ರಿ. ನೋಡ್ರಿ ಎಷ್ಟ್ ಮಸ್ತಾಗಿ ಕಲರ್ ಬಂದೈತ್ರಿ. ಒಂದ್ ತಿಂದ್ರ ಸಾಕ್ರಿ, ಹೊಟ್ಟಿ ಅನ್ನೋದು ಒಂದೇ ಒಂದ್ ಪರೋಟ ಹೊಟ್ಟಿ ತುಂಬಿಡ್ತೈತ್ ನೋಡ್ರಿ. ಅಷ್ಟ್ ಎನರ್ಜಿ ಇರ್ತೈತ್ರಿ ಅದ್ರೊಳಗ. ಮಕ್ಳಿಗಂದ್ರು ಪಾಲಕ್ ಇಷ್ಟ ಆಗಲ್ಲಲ್ರಿ, ಮಕ್ಳಿಗ್ ಇಷ್ಟ ಆಗ್ಲಿಲ್ಲ ಅಂದ್ರ ಈ ತರಾನು ಮಾಡ್ಕೊಡ್ಬೋದ್ ನೋಡ್ರಿ. ಡಯಟ್ ಮಾಡೋರ್ಗು ಬೆಸ್ಟ್ ಐತ್ರಿ, ಸಣ್ಣ ಮಕ್ಳಿಗ್ ಕೂಡ ಬೆಸ್ಟ್ ಐತ್ ನೋಡ್ರಿ. ನನ್ ರೆಸಿಪಿ ನಿಮಗ್ ಇಷ್ಟ ಆಯ್ತಂದ್ರ ಮರಿಲಾರ್ದೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ಸೂಪರ್ ಆಗಿ ರೆಡಿ ಐತ್ ನೋಡ್ರಿ.